Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ not ten. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಗುಣವಂತನ ನಿಮಗೆ ಮದುವೆ ಆಗಿದೆಯಾ ಎಂದವನು ಗುಣವಂತ ಉತ್ತರಿಸೋ ಮೊದಲೇ ನಿಮ್ಮಿಷ್ಟದಂತೆ ಮಾಡ್ಕೊಳ್ಳಿ, ಇಲ್ಲ ಈ ಪೇರೆಂಟ್ಸ್ಗಳು ಚೂಸ್ ಮಾಡೋವೆಲ್ಲ ಅವರ ತಕ್ಕನಾಗೆ ಇರುತ್ತೆ, ನಿಮ್ಮ ಇಷ್ಟದಂತೆ ಆದ್ರೇ ಜೀವನ ಪೂರ್ತಿ ನಿಮ್ಮ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾರೆ ಎಂದವನು thanks madam and thank you mister Gunavanth ಎಂದವನು ನಿಮ್ಮ ಮನೆ ಕಾಫಿ ತುಂಬ ಚೆನ್ನಾಗಿತ್ತು ಎಂದು ಅಗ್ರಿಮೆಂಟ್ ಪೇಪರ್ ಹಿಡಿದು ತಿರುಗಿ ಕೂಡ ನೋಡದೆ ಹೋಗುತ್ತಿದ್ದವನು ತನ್ನ ಮೀಸೆ ಒಮ್ಮೆ ತಿರುಗಿಸಿ ಸಣ್ಣಗೆ ನಗುತ್ತಾ ಹೋಗ್ತಾನೆ. ಮುಂದೆ ಸಂಸ್ಕೃತಿ ಒಮ್ಮೆ ಅಗಸ್ತ್ಯ ಹೋಗೋದನ್ನೇ ನೋಡಿದವಳು ಒಮ್ಮೆ ಗುಣವಂತನ ಗುರಾಯಿಸಿ ಬಂದ ಕೆಲಸ ಆಯ್ತಲ್ವಾ, ಚು ಪ್ಲೀಸ್ ಗೆಟ್ ಔಟ್ ಎಂದು ತಾನು ಒಳಗೋದ್ರೆ ಗುಣವಂತ್ ಹೇ ನಿಲ್ಲು ಎಂದರೂ ಹುಡುಗಿ ಸೀದಾ ಹೋಗಿ ತನ್ನ ರೂಮ್ ಡೋರ್ ಹಾಕಿ ಕೂರ್ತಾಳೆ. ಅತ್ತ ತನ್ನ ಮನೆಗೆ ಬೇಗ ಹೋದ ಅಗಸ್ತ್ಯ ಡ್ರೆಸ್ ಕೂಡ ಚೇಂಜ್ ಮಾಡದೆ ಹೋಗಿ ಸಂಸ್ಕೃತಿ ಕಾಣುವ ರೂಮ್ಗೆ ಹೋಗಿ ಅಲ್ಲಿಯ ರಿಯಾಕ್ಷನ್ ಹೇಗಿದೆ ಅಂತ ನೋಡ್ತಾನೆ. ಅಲ್ಲಿ ಸುಮ್ಮನೆ ಹುಡುಗಿ ಕೂತಿರೋದು ನೋಡಿ ಇಟ್ಟಿರೋ ಬತ್ತಿಗೆ ಎಷ್ಟಾದರೂ ಹೊಗೆ ಬೇಡವಾ ಎಂದು ಫ್ರೆಶ್ ಆಗೋಕ್ಕೆ ಹೋಗ್ತಾನೆ ನಗುತ್ತಾ. ನೆಕ್ಸ್ಟ್ ಡೇ ಅಗಸ್ತ್ಯನ್ನ ಸಂಸ್ಕೃತಿನೇ ಮಾತಾಡೋಕ್ಕೆ ಆಫೀಸ್ಗೆ ಬರೋಕ್ಕೆ ಹೇಳ್ತಾಳೆ ತನ್ನ ಮ್ಯಾನೇಜರ್ ಕೈಯಲ್ಲಿ ಕಾಲ್ ಮಾಡಿಸಿ. ಅಗಸ್ತ್ಯ ಏನಕ್ಕೆ ನಾನು ಕರೀತಿದ್ದಾಳೆ, ಏನಾದರೂ ಪರ್ಸ್ನಲ್ ಆಗಿ ಎಂದವನು ಎಕ್ಸ್ಪೆಕ್ಟೇಷನ್ ಬೇರೆಯೇ ಇರುತ್ತೆ. ತನ್ನ ಆಫೀಸ್ನಲ್ಲಿ ಕೂತಿದ್ದ ಹುಡುಗಿ ಅಗಸ್ತ್ಯನ ಮುಂದೆ ಕೂತು ನಿಮ್ಮೆಲ್ಲ ಬೇರೆ ಪ್ರೊಸೀಜರ್ ಮುಗಿದಿದೆ, ಸೊ ನೀವು ಇಂಡಿಯಾಗೆ ಹೋಗ್ಬೋದು ಎನ್ನುವಂತೆ ಮಾತಾಡಿದ್ದು ನೋಡಿ ಅಗಸ್ತ್ಯ ಉಬ್ಬೇರಿಸಿ thanks, but ನನಗೆ ಇಲ್ಲಿ ಪರ್ಸ್ನಲ್ ವರ್ಕ್ ಇದೆ, ಹಾಗಾಗಿ ನೀವು ಅರೇಂಜ್ ಮಾಡಿರೋ ರೂಮ್ ಕೂಡ ಚೆಕ್ಔಟ್ ಮಾಡಿ ತುಂಬ ದಿನ ಆಯಿತು ಎಂದ. ಸಂಸ್ಕೃತಿ ಹಾಂ ಆ ವಿಷಯ ಗೊತ್ತು ಎಂದವಳು ಬೇರೆ ಏನು ಮಾತಾಡದೆ ಇದನ್ನೇ ಹೇಳೋದಕ್ಕೆ ಕರೆದಿದ್ದು ಎಂದು ಸೈಲೆಂಟ್ ಆಗ್ತಾಳೆ. ಅಗಸ್ತ್ಯ ಓಕೆ ಎಂದವನು ಎದ್ದು ತನ್ನ ಕೋಟ್ ಸರಿ ಮಾಡ್ತಾ ಹೋಗ್ತಾನೆ. ಹೋಗುವಾಗ ಹುಡುಗಿ ಹುಡ್ಕೋದು ಸಾಕು, ಮರ್ಯಾದೆಯಿಂದ ಮನೆ ಸೇರ್ಕೊ ಅಂತಿದ್ಯಾ ಎಂದು ಎಂದು ನಗುತ್ತಾ ನೋಡು ಇನ್ನೇಗೆ ನೀನು ಹಾಡಿಸ್ತೀನಿ ಎಂದುಕೊಂಡು ತನ್ನ ಮನೆಗೆ ಹೋಗ್ತಾನೆ. ಹೀಗೆ ದಿನ ಕಳೆದು ಒಂದು ವಾರ ಕಳೆತು. ಕಂಪನಿ ಪ್ರೊಸೀಜರ್ ಮುಗಿದು ಸಂಸ್ಕೃತಿನ ಪ್ರತಿದಿನ ಎಂದಿನಂತೆ ಕದ್ದು ಹೋಗಿ ನೋಡಿಕೊಂಡು ಬರೋನು. ಅಂದು ಎಂದಿನಂತೆ ತುಸು ಬೇಗನೆ ಹೋಗಿದ್ದ. ಆದರೆ ಅವತ್ತು ಲೇಟ್ ನೈಟ್ನಲ್ಲಿ ಸಂಸ್ಕೃತಿ ಮನೆಗೆ ಒಂದು ಹುಡುಗಿ ಬರ್ತಿದ್ದ ಕಾರಣ ಇನ್ನೂ ಎಚ್ಚರ ಆಗಿದ್ಲು.
ಅಗಸ್ತ್ಯ ಎಂದಿನಂತೆ ಬಂದವನು ಮರೆಯಲ್ಲೇ ನಿಂತಿದ್ದ. ಸಂಸ್ಕೃತಿ ಫ್ರೆಂಡು ಎಲ್ಲೋ ಪಾರ್ಟಿ ಮುಗಿಸ್ಕೊಂಡು ಬಂದಿದ್ಲು. ಹೀಗೆ ಸಂಸ್ಕೃತಿ ಮಾತಾಡ್ತಿರುವಾಗ ಅಗಸ್ತ್ಯನ ಕೈ ಜಾರಿ ಅಲ್ಲೇ ಯಾವುದೋ ವಸ್ತು ಬಿದ್ದು ಮನೆ ಕೆಲಸದವ್ರ ಕೈಯಲ್ಲಿ ಸಿಕ್ಕಿಬಿದ್ದ. ಈಗ ಪೆಚ್ಚು ಮೋರೆ ಹಾಕಿ ಸಂಸ್ಕೃತಿ ಮುಂದೆ ನಿಂತಿದ್ರೆ ಅವಳು ಮಾತ್ರ ಕೈ ಕಟ್ಟಿ ಹುಪ್ಪು ಗಂಟಿಗೆ ಅಗಸ್ತ್ಯನ ಮುಂದೆ ನಿಂತಿದ್ಲು. ಸಂಸ್ಕೃತಿ, ಮಿಸ್ಟರ್ ಅಗಸ್ತ್ಯ, ನೀವೇನು ಮಾಡ್ತಿದ್ದೀರಾ ಇಲ್ಲಿ, ಅದು ಇಷ್ಟೊತ್ತಲ್ಲಿ ಎಂದಳು. ಅಗಸ್ತ್ಯ ಮನದಲ್ಲೇ, ಲೇ ಇಂದು ನಿನ್ನೆ ನೋಡೋಕೆ ಬರ್ತಿದ್ದೆ ಕಣೆ ಎಂದುಕೊಂಡವನು ಒಮ್ಮೆ ಸಂಸ್ಕೃತಿ ಮುಖ ನೋಡಿ, ಎಲ್ಲ ಗೊತ್ತಿದ್ರು ಎಷ್ಟು ನಾಟಕ ಮಾಡ್ತೀಯಾ ಎಂದುಕೊಂಡ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಸಂಸ್ಕೃತಿ ಫ್ರೆಂಡು, ಯಾರಿದು, ಇಷ್ಟೊತ್ತಲ್ಲಿ ಏನು ಕೆಲಸ ಇಲ್ಲಿ, ಕಾಲ್ the cops ಎಂದಳು. ಅಗಸ್ತ್ಯ, ಲೇ ಬಿಳಿಜಿರ್ಲೆ, ಫ್ರೈ ಮಾಡಿ ನಿನಗೆ ತಿನ್ನಿಸ್ಬೇಕು ಅನ್ನಿಸ್ತಿದ್ದೆ ಎಂದುಕೊಂಡವನು ಒಮ್ಮೆ ಹುಡುಗಿ ಕಡೆ ನೋಡಿದ್ರೆ ಸಂಸ್ಕೃತಿ, ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಹೇಳ್ತೀರೋ ಇಲ್ಲ ಪೊಲೀಸ್ನವ್ರಿಗೆ ಕಾಲ್ ಮಾಡ್ಲೋ ಎಂದಳು ಇನ್ನಷ್ಟು ಉಬ್ಬು ಬೆಸೆದು. ಅಗಸ್ತ್ಯ ಮನದಲ್ಲೇ ಪೊಲೀಸ್ಗೆ ಕಾಲ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ ಹೋಗಿದ್ಯಾ ಎಂದುಕೊಂಡವನು, ನಾನು ನನ್ನ ಹುಡುಗಿ ನೋಡೋಕೆ ಬಂದೆ ಎಂದ. ಸಂಸ್ಕೃತಿ ಇನ್ನಷ್ಟು ಉಬ್ಬು ಬೆಸೆದು, ನಿಮ್ಮ ಹುಡುಗಿ ಯಾರು ಎಂದರೆ ಅಗಸ್ತ್ಯನಿಗೆ ಹುರಿದೋಯ್ತು. ಅಗಸ್ತ್ಯ ತನ್ನ ಕೋಪನ ಕಂಟ್ರೋಲ್ ಮಾಡಿಕೊಳ್ಳುವಂತೆ ಒಮ್ಮೆ ಕಣ್ಮುಚ್ಚಿ ಕೂಲ್ ಅಗಸ್ತ್ಯ ಎಂದುಕೊಂಡು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಸಂಸ್ಕೃತಿನೇ ನೋಡ್ತಿದ್ರೆ ಅವಳು, ಬಾಯ್ ಬಿಡಿ ಮಿಸ್ಟರ್, ನೀವೀಗ ಸೈಲೆಂಟ್ ಆಗಿದ್ರೆ ನಾನು ಪೊಲೀಸ್ಗೆ ಕಾಲ್ ಮಾಡಬೇಕಾಗುತ್ತೆ ಎಂದು ಫೋನ್ ತಗೊಂಡಿದ್ದು ನೋಡಿ ಅಗಸ್ತ್ಯ ಅಷ್ಟೇ ಕೋಪದಲ್ಲಿ, ಅಷ್ಟೊಂದು ರಿಸ್ಕ್ ನಿಮಗೆ ಬೇಡ, ನಿಮ್ಮ ಪಕ್ಕದಲ್ಲಿರೋ ಹುಡುಗಿನೇ ನಾನು ಲವ್ ಮಾಡ್ತಿರೋದು ಮಿಸ್ ಜಸ್ಸಿ ಎಂದಿದ್ದ. ಅಷ್ಟೊತ್ತು ಸಂಸ್ಕೃತಿ ಮತ್ತು ಆ ಹುಡುಗಿ ಮಾತಾಡೋದು ಕೇಳ್ಕೊಂಡಿದ್ದ. ಆ್ಯಂಡ್ ಒಮ್ಮೆ ಅಗಸ್ತ್ಯ ಸಂಸ್ಕೃತಿ ಆಫೀಸ್ಗೆ ಹೋದಾಗ ಆ ಹುಡುಗಿನ ಒಮ್ಮೆ ನೋಡಿದ್ದ. ಈಗ ಅಗಸ್ತ್ಯ ಸಂಸ್ಕೃತಿನ ಉರ್ಸೋಕೆ ಏನೋ ಒಂದು ಸುಳ್ಳು ಹೇಳಿದ್ರೆ ಶಾಕ್ ಆಗೋ ಸರದಿ ಈಗ ಇಬ್ಬರು ಹುಡುಗಿರ್ದು. ಸಂಸ್ಕೃತಿ ವಾಟ್ ಎಂದು ಒಮ್ಮೆ ಜಸ್ಸಿ ಕಡೆ ನೋಡಿದ್ರೆ ಜಸ್ಸಿ ಮಾತ್ರ ಸಣ್ಣಗೆ ನಗುತ್ತಾ ಅಗಸ್ತ್ಯನನ್ನೇ ನೋಡ್ತಿದ್ರೆ ಅಗಸ್ತ್ಯ ಜಸ್ಸಿ ಕಡೆ ನೋಡಿ ಹೇಗೆ ನುಳಿತಿದೆ ನೋಡು ಬಲಿಕ ಬಕ್ರ ಎಂದು ಸಣ್ಣದಾಗಿ ಬಾರದ ನಗು ತಂದುಕೊಂಡ ತನ್ನ ಮುಖದಲ್ಲಿ. ಜಸ್ಸಿ ಇನ್ನಷ್ಟು ಅಗಸ್ತ್ಯನನ್ನು ನೋಡಿ ನಾಚಿ ತಲೆ ತಗ್ಸಿದ್ದು ನೋಡಿದ ಸಂಸ್ಕೃತಿ ಕಣ್ಣು ಇನ್ನಷ್ಟು ಹರಳಿದು. ಅಗಸ್ತ್ಯ ಒಮ್ಮೆ ಕಂಡು ಕಾಣದೆ ನಕ್ಕ. ಜಸ್ಸಿ, ರಿಯಲಿ ನನ್ನ ಲವ್ ಮಾಡ್ತಿದ್ಯಾ ಎಂದಳು ನಗುತ್ತ. ಅಗಸ್ತ್ಯ ಕೋಪದಲ್ಲಿ ಕುದೀತಾ ಮೇಲೆ ಮಾತ್ರ ಶಾಂತವಾಗಿ ನಿಂತಿರೋ ಹುಡುಗಿ ಕೈ ನೋಡ್ದ. ಅದು ಮುಷ್ಟಿ ಬಿಗಿದು ನಿಂತಿರೋದು ನೋಡಿ ಒಮ್ಮೆ ತುಟಿ ಕೊಂಕಿಸಿ, ಎಸ್ ಮಿಸ್ ಜಸ್ಸಿ, ಒಮ್ಮೆ ಎಸ್ ಎಸ್ ಫ್ಯಾಷನ್ನಲ್ಲಿ ನಿಮ್ಮನ್ನು ನೋಡಿದ್ದೆ. ಅವತ್ತೇ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ತುಂಬ ಟ್ರೈ ಮಾಡಿದೆ. ಅಷ್ಟೊತ್ತಿಗೆ ನೀವು ಮೂವ್ ಆಗಿದ್ರಿ. ಇವತ್ತು ನೀವು ಬಂದಿದ್ದು ನೋಡಿ ಮಿಸ್ ಸಂಸ್ಕೃತಿಯವರ ಬಳಿ ಮಾತಾಡಬೇಕು ಈ ವಿಷಯವಾಗಿ ಅಂತ ಕದ್ದು ಬರಬೇಕಾಯ್ತು. ಬಟ್ ನಿಮ್ಮೆಲ್ಲರ ಮುಂದೆ ಸಿಕ್ಕಿಬಿದ್ದೆ. ನನಗೆ ಈಗೆಲ್ಲ ಕದ್ದು ಮುಚ್ಚಿ ಬಂದು ಅಭ್ಯಾಸ ಇಲ್ಲವಲ್ಲ ಎಂದ ಕಳ್ಳ. ಸಂಸ್ಕೃತಿ ತನ್ನ ಕೋಪನ ಕಂಟ್ರೋಲ್ ಮಾಡಿಕೊಂಡು, ನೋಡಿ ಮಿಸ್ಟರ್, ಅವಳಿಗೆ ಈಗಾಗಲೇ ಎಂಗೇಜ್ಮೆಂಟ್ ಆಗಿದೆ, ಅವರ ಕಡೆಯವರು ಎಂದು ಏನೋ ಮಾತಾಡುವ ಹುಡುಗಿ ಕೈ ಹಿಡ್ದ ಜಸ್ಸಿ ಪ್ಲೀಸ್ ಎಂದು ಸಂಸ್ಕೃತಿನ ಸುಮ್ಮನಿರೋ ಥರ ಹೇಳಿದ್ಲು. ಅಗಸ್ತ್ಯ, ಇರಲಿ ಬಿಡಿ ಮೇಡಮ್, ಮದುವೆಯಾಗುವವರೆಗೂ ಟೈಮ್ ಇದೆ ಅವರ ಪ್ರೀತಿ ಪಡೆಯೋಕೆ, ಕೊನೆ ಕ್ಷಣದವರೆಗೂ ಕಾಯ್ತೀನಿ, ಕೊನೆ ಗಳಿಗೆಲಿ ಅವರು ಒಪ್ಪಿದ್ರೆ ಅವರನ್ನೇ ಮದುವೆ ಆಗ್ತೀನಿ ಎಂದಿದ್ದ. ಸಂಸ್ಕೃತಿ, ಅಲ್ಲ ಮಿಸ್ಟರ್ ಎಂದು ಏನೋ ಹೇಳೋಕೆ ಬಂದ ಹುಡುಗಿನ ತಡೆದ ಜಸ್ಸಿ ಅಗಸ್ತ್ಯನ ಕಡೆ ನೋಡುತ್ತಾ, ನಿಮ್ಮ ಹೆಸರೇನು ಅಂದ್ಲು. ಅಗಸ್ತ್ಯ ಸಣ್ಣ ನಗು ಚೆಲ್ಲಿ, ಮಿಸ್ಟರ್ ಅಗಸ್ತ್ಯ ಪಟೇಲ್ ಫ್ರಮ್ ಡೆಲ್ಲಿ ಎಂದ. ಅಗಸ್ತ್ಯನ ಮಾತು ಕೇಳಿದ ಜಸ್ಸಿ ಹೋ ಎಂದು ನಕ್ರೆ ಸಂಸ್ಕೃತಿ, ಏನು ಮಿಸ್ಟರ್ ತಮಾಷೆ ಮಾಡ್ತಿದ್ದೀರಾ, ನಿಮಗೆ ಈಗಾಗಲೇ ಮದುವೆ ಆಗಿದೆ ಎಂದರೆ ಜಸ್ಸಿ ಅಗಸ್ತ್ಯನ ಕಡೆ ನೋಡಿದ್ರೆ ಅಗಸ್ತ್ಯ ಎಸ್ ಆಗಿದೆ, ಬಟ್ ಡೈವೋರ್ಸ್ ಆಗಿದೆ ಎಂದ ಜಸ್ಸಿ ಕಡೆ ನೋಡುತ್ತಾ. ಸಂಸ್ಕೃತಿ ಕಣ್ಣು ಸಣ್ಣ ಮಾಡಿ, ಒಂದಲ್ಲ ಜಸ್ಸಿ ಎರಡಾಗಿದೆ, ಇಂಥವ್ರನ್ನ ನೀನು ಒಪ್ಕೋತೀಯಾ ಎಂದಳು. ಅಗಸ್ತ್ಯ, ಏನು ಮೇಡಮ್ ನಾನೇನೋ ಮುದ್ಕೋ ಅನ್ನಾಗೆ ಮಾತಾಡ್ತಿದ್ದೀರಾ, ನನಗೆ ಎರಡು ಮದುವೆ ಆಗಿದ್ರು ನನಗೆ ಯಾರೂ ಇಷ್ಟ ಆಗಿಲ್ಲ ಎಂದು ರಾಗವಾಗಿ ಹೇಳಿ, ಅದು ಅವರ ಬ್ಯಾಡ್ ಲಕ್, ನನಗೆ ಮ್ಯಾಚ್ ಆಗಿ ಅರ್ಥ ಮಾಡ್ಕೊಳ್ಳೋ ಹುಡುಗಿ ಇನ್ನೂ ಸಿಕ್ಕಿರಲಿಲ್ಲ. ಅವತ್ತು ಜಸ್ಸಿ ಅವರನ್ನು ನೋಡಿದ್ಮೇಲೆ ಯಾಕೋ ನನ್ನ ಮನಸ್ಸು ಅವರೇ ನಿನಗೆ ಸೂಟ್ ಅನಿಸಿತು ಎಂದವನು, ಏನು ಮಿಸ್ ಜಸ್ಸಿ, ಡೈವೋರ್ಸ್ ಆದವರು ಯಾರೂ ಲವ್ ಮಾಡಬಾರ್ದಾ ಎಂದ ತನ್ನ ಶರ್ಟ್ ಕಾಲರ್ ಸರಿಸಿ. ಜಸ್ಸಿ ಸಣ್ಣಗೆ ನಗುತ್ತಾ, ನನಗೆ ಈಗಾಗಲೇ ಮದುವೆ ಫಿಕ್ಸ್ ಆಗಿದೆ ಎಂದಳು. ಅಗಸ್ತ್ಯ, ಪರವಾಗಿಲ್ಲ ಕಣ್ರಿ, ಹೇಳಿದ್ನಲ್ಲ ನೀವು ಉಂಗುರ ಬದಲಿಸೋ ಕೊನೆ ಗಳಿಗೆಲಿ ನನ್ನ ಮೇಲೆ ಪ್ರೀತಿ ಆದರೂ ಆ ಕ್ಷಣನೇ ನಿಮ್ಮನೆ ಮದುವೆ ಆಗ್ತೀನಿ ಅಂತ. ನಿಮ್ಮ ಪ್ರೀತಿ ಪಡೆಯೋಕೆ ಎಷ್ಟು ದಿನ ಬೇಕಾದರೂ ಕಾಯ್ತೀನಿ ಎಂದವನ ಕಿರುಗಣ್ಣು ಹೋಗಿದ್ದು ಮಾತ್ರ ಸಂಸ್ಕೃತಿ ಮೇಲೆ. ಅವಳ ಕೈ ಈಗಾಗಲೇ ಅವಳ ಸೆರಗನ್ನು ಹಿಂಡಿ ಹಿಂಡಿ ಹಿಂಸೆ ಮಾಡುತ್ತಿದೆ ಅವನ ಮೇಲಿನ ಕೋಪಕ್ಕೆ. Agastya, take your own time miss Jessie, but just ಒಂದ್ಸಲಕ್ಕಾದರೂ feel my love ಎಂದವನು ಒಮ್ಮೆ ಸಂಸ್ಕೃತಿ ಮುಖ ನೋಡ್ದ. ಆಲ್ರೆಡಿ ಹುಡುಗಿ ಕಣ್ಣಲ್ಲಿ ನೀರು ಜಮೆ ಆಗಿತ್ತು. ಅಗಸ್ತ್ಯ, ಇನ್ನೂ ಕಾಡಿಸೋದು ಬೇಡ ಇವಳನ್ನ ಎಂದು, ಓಕೆ ಮಿಸ್, ಒಂದ್ಸಲ ಯೋಚಿಸಿ ಎಂದವನು Thanks miss ಸಂಸ್ಕೃತಿ, ನಿಮ್ಮಿಂದ ಇವತ್ತು ನನಗೆ ನನ್ನ ಮನದಲ್ಲಿರೋ ಪ್ರೀತಿನ ಹೇಳೋಕ್ಕೆ ಸಾಧ್ಯ ಆಯಿತು. ಒನ್ಸ್ ಅಗೇನ್ thanks ಎಂದವನು ಸೀದಾ ಮೇನ್ ಡೋರ್ನಿಂದ ತನ್ನ ಮನೆಗೆ ಹೋಗ್ತಾನೆ. ಅಂದು ಸಂಸ್ಕೃತಿ ಮುಖದಲ್ಲಿ ಜಸ್ಸಿ ಲವ್ ಮಾಡ್ತಿದ್ದೀನಿ ಎಂದಾಗ ಆದ ಟೆನ್ಷನ್, ಕೋಪ, ಬೇಸರ ಕಂಡು ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಎಂದು ಮಲಗ್ದ. ಇತ್ತ ಸಂಸ್ಕೃತಿ ಮನೆ ಕೆಲಸದವರು, ಸೆಕ್ಯೂರಿಟಿ ಅವರನ್ನೆಲ್ಲ ಚೆನ್ನಾಗಿ ಬೈದು, ಈಗೇನಾ ನೀವು ನೋಡ್ಕೊಳ್ಳೋದು ಎಂದವಳು ಜಸ್ಸಿ ಹೋಗಿ ಮಲಗು ಎಂದು ತನ್ನ ರೂಮ್ ಸೇರಲು ಹೊರಟವಳಿಗೆ ಜಸ್ಸಿ, ಸಂಸ್ಕೃತಿ ಯಾರವನು, ಅವನ ಬ್ಯಾಕ್ಗ್ರೌಂಡ್ ಏನು ಎಂದು ಪ್ರಶ್ನೆ ಹಾಕಿದ್ಲು. ಈಗ ಬ್ಲಾಸ್ಟ್ ಆಗೋ ಸರದಿ ಹುಡುಗಿದು. ಸಂಸ್ಕೃತಿ, ನಿನ್ಗೇನು ಬಂದಿದೆ? ಈಗಾಗಲೇ ಎರಡು ಮದುವೆ ಆಗಿರೋ ಹುಡುಗನ ನಾಟಕದ ಪ್ರೀತಿಗೆ ಮರಳಾಗೋದು ಅಂಥದ್ದು? ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಇವೆಲ್ಲ ಬಿಟ್ಟು ಮದುವೆ ಆಗಿ ಚೆನ್ನಾಗಿರು, ಇಂಥ ರೋಡ್ ರೋಮಿಯೋಗಳು ಮಾತು ಕೇಳಬೇಡ ಎಂದವರು ರೋಡ್ಗೆ ಒಬ್ಬರು ಸಿಗ್ತಾರೆ ಎಂದರೆ ಜಸ್ಸಿ, ನೋ ಸಂಸ್ಕೃತಿ, ಆ ಹುಡುಗ ಆಗ ಅನ್ನಿಸ್ಲಿಲ್ಲ, ಅವನಿಗೆ ಮದುವೆ ಆಗಿದೆ ಅನ್ನೋ ವಿಷಯ ಕೇಳಿ ನನಗೆ ಆಶ್ಚರ್ಯ ಆಯಿತು. ಅಷ್ಟು ಫೀಟ್ ಆ್ಯಂಡ್ ಫೈನ್ ಆಗಿರುವ ಹುಡುಗನಿಗೆ ಡೈವರ್ಸ್ ಕೊಟ್ಟಿರೋ ಹುಡುಗಿರು ಇನ್ನೆಷ್ಟು ಫೂಲ್ಗಳು ಎಂದಳು. ಸಂಸ್ಕೃತಿ ದವಡೆ ಬಿಗಿದು, ಈಗ ಮಲಗು, ನನಗೆ ತುಂಬ ನಿದ್ದೆ ಬರ್ತಿದೆ ಎಂದರೆ ಜಸ್ಸಿ, ಪ್ಲೀಸ್ ನಾನು ನಿನ್ನ ರೂಮ್ನಲ್ಲೇ ಮಲಗ್ತೀನಿ ಎಂದಳು ರಿಕ್ವೆಸ್ಟ್ ಮಾಡೋ ಥರ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.